ಎಲ್ಲರಿಗೂ ನಮಸ್ಕಾರ. ಕನ್ನಡ ಯೂಟ್ಯೂಬ್ ಕವಿಗುಚ್ಛ ಕವನ ಸ್ಪರ್ಧೆಗೆ ದತ್ತ ಸಾಲು ರಾಮ ನಿನ್ನೊಲುಮೆಯಿಂದ. ನನ್ನ ಹೆಸರು ಕೆ ಎಸ್ ನಳಿನಿ ಸತ್ಯನಾರಾಯಣ್, ನಿವೃತ್ತ ಶಿಕ್ಷಕಿ, ಕುಶಾಲನಗರ. ಕವನದ ಶೀರ್ಷಿಕೆ ಭದ್ರಗಿರೀಶ್ವರ. ಮನು ಇಕ್ಷ್ವಾಕು ದಿಲೀಪ ರಘು ಕುಶರಂಥ ಧೀಮಂತ ವಂಶಗಳ ರಾಜರ ವಿವಾದಿತ ಕೇಂದ್ರ ಅಯೋಧ್ಯ ಒಂದೇ ಬಾರಿಗೆ ಬದಲಾಗಿದೆ. ಕಿಟ್ಟುಗಟ್ಟಿದ ಲೋಹವ ಪಾವಕ ಸುಟ್ಟಂತೆ, ತರುಲತೆಯಲ್ಲಿ ಚಿಗುರೊಡೆದಂತೆ ನಾಗರ ವಾಸ್ತುಶಿಲ್ಪದ ಶೈಲಿಯಲ್ಲಿ ಶ್ರೀ ಚಂದ್ರಕಾಂತ್ ಸೋಂಪೂರರ ವಿನ್ಯಾಸದಿ ವಿವಾದಿತ ಕೇಂದ್ರ ಅಯೋಧ್ಯ ಒಂದೇ ಬಾರಿಗೆ ಬದಲಾಗಿದೆ. ರಘುಪತಿ ರಾಘವ ಪತಿತ ಪಾವನ ಶ್ರೀರಾಮ ಮಂದಿರವಿದು ಕರ್ನಾಟಕವು ಸೇರಿದಂತೆ ವಿವಿಧ ರೂವಾರರ ಕೈಚಳಕದಿ ಬೆರಗು ಮೂಡಿಸುವ ಸ್ವರ್ಗದೈಸಿರಿಯ ಸೊಬಗಲಿ ತ್ರೇತಾಯುಗ ರಾಜನ ಸುಂದರ ವಿಗ್ರಹ ಮೇಘಶ್ಯಾಮನ ಅಯೋಧ್ಯೆ ನಗರಿ ಒಂದೇ ಬಾರಿಗೆ ಬದಲಾಗಿದೆ. ರಾಜಸ್ಥಾನದ ಅಮೃತ ಶಿಲೆಯ ಕರುನಾಡಿನ ಕಪ್ಪು ಮಣ್ಣಿನ ಕಬ್ಬಿಣವಿಲ್ಲದ ಪುತ್ರ ಕಾಮೇಷ್ಟಿಯ ಮಣ್ಣಿನಲ್ಲಿ ಶ್ರದ್ಧಾ ಸ್ಥಾನವಿದು. ನೂರ ಅರವತ್ತೊಂದು ಅಡಿ ಎತ್ತರದ ಮೂರು ಮಹಲಿನ ಪ್ರಥಮದಲ್ಲಿಹುದು ಬಾಲರಾಮನ ಸುಂದರ ಲಲ್ಲಾ ಮೂರ್ತಿ. ಗಂಗಾ ತುಳಸಿ ಸಾಲಿಗ್ರಾಮನ ತೈಜಸ ದರ್ಬಾರದು ಮಿಸುಣಿಯ ಒಡ್ಡೋಲಗದಂತೆ ದೇಶದ ಅಸ್ಮಿತೆ ರೂಪುಗೊಂಡಿಹುದಿಲ್ಲಿ. ವಿಹರಣ ಪಂಚಪಥದಲ್ಲಿ ಆಶುಭಂಗಿಯ ರಾಮ ಪರಿವಾರ ಗಣೇಶ ಗುಹ ಗರುಡ ಶೇಷ ಭವಾದಿ ಬಲಿ ಜಟಾಯು ಭಗೀರಥ ಪವನ ಮಾಲಿಕೆಯ ಸರಸಿಜಾಸನ ವಾಣಿ ಭಾರತಿ ಭಾರ ಭರತನಿಂದೊಡಗೂಡಿ ಸಾರುತ್ತಿದೆ ವಿಶ್ವಕ್ಕೆ ಅಭೂತಪೂರ್ವ ಸಂಸ್ಕೃತಿಯ ಕಮ್ಮವಿದು ಹೆಮ್ಮೆ ಬೀರಿದ ಶಿಲ್ಪಿಗಳಲ್ಲಿ ಭದ್ರಗಿರೀಶ್ವರನ ಸೀತಾರಾಮನ ಕಥೆಯ ಛಲ ಸರ್ವಠಾವಿನಲಿ. ಭಾಸ್ಕರನ ಉದಯಕ್ಕೆ ಕೋಕನತ ಅರಳಿ ನಗುವಂತೆ ಚಂಡಕರನ ವಿಕರ್ತನವದು ಸ್ಫುರಣಗೊಂಡಿದೆ. ಭಕ್ತ ಜನಪ್ರಿಯ ಸೀತಾರಾಮನ ಅಯೋಧ್ಯ ಒಂದೇ ಬಾರಿಗೆ ಬದಲಾಗಿದೆ. ರಾಮ ನಿನ್ನೊಲುಮೆಯಿಂದಲೇ ಶಿಲ್ಪಿಗಳ ಚಿತ್ತಾರವಿಹುದು. ರಾಮನಾಮವ ಗೂರ್ಣಿಸಿದೆ ಶಿಲ್ಪಿಗಳ ಚಿತ್ತಾರವಿದು. ರಾಮನಾಮವ ಗೂರ್ಣಿಸಿದೆ. ಆಶ್ರಮಗಳಿಂದಾವೃತ ತಪೋಭೂಮಿ ವೈಭವದ ಮಹಲಿನಲ್ಲಿ ಸೊಬಗ ಬಣ್ಣಿಸಲಸದಳ ಜಾನಕಿ ರಮಣ ಸೀತಾರಾಮನ ಅಯೋಧ್ಯವಿದು ಒಂದೇ ಬಾರಿಗೆ ಬದಲಾಗಿದೆ. ನಳಿನ ಮಿತ್ರಗೆ ಇಂದ್ರಧನು ಪ್ರತಿಫಲಿಸಿದಂತೆ ಕಂಗೊಳಿಸುತ್ತಿದೆ ಸರಯೂ ನದಿ ತೀರದ ಶ್ರೀರಾಮನ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ. ಸರ್ವ ಮನೆಗಳಲ್ಲಿ ದೀಪಾವಳಿಯ ವೈಭವದಿ, ಸರ್ವ ಮನೆಗಳಲ್ಲಿ ದೀಪಾವಳಿಯ ವೈಭವದಿ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆ. ಜೈ ಜೈ ರಾಘವ ಸೀತಾರಾಮ್. ಎಲ್ಲರಿಗೂ ಧನ್ಯವಾದಗಳು.